ಚಾರಿತ್ರ್ಯವಂತನಾದಂತಹ ನನ್ನ ಬದುಕಿಗೆ
ಚಾರಿತ್ರ್ಯ ನಂಗೆ ಸ್ವಚ್ಛ ಭಾರತ ಅಂದಂಗೆ.
ಕಪ್ಪು ಚುಕ್ಕಿ ಇಟ್ಟು ಬಿಟ್ಲಲ್ಲ ಇವಳು. ಇಲ್ಲದೆ ಹೋದ್ರೆ ನನ್ನ ಮಾವ ಇವಳ ಕುರಿತಾಗಿ ಎಂತಹ ಭಾವನೆಯನ್ನು ತಳೆದಿದ್ದಾನೆ.
ಹೌದೌದು,
ನಾಳೆಯ ದಿವಸ ಇವಳು ಪ್ರೀತಿಸಿದ್ದು ಆ ಮೂರ್ಖ ಎನ್ನುವ ಹಾಗೆ ಗೊತ್ತಾಯ್ತು ಅಂತಾದ್ರೆ
ಅಲ್ಲಿಗೆ ಅಂತ ಸರಿಯಾಗತ್ತಾದ್ರೆ ಹೌದು,
ಅಲ್ವೇ? ಅದಿಲ್ಲದೆ ಹೋದ್ರೆ ನಾಳೆ ಇವಳು ಅವನನ್ನೇ ಮದುವೆ ಆದಳು ಅಂತಾದ್ರೆ ನಮ್ಮ ಪ್ರಜಾವರ್ಗದವರ ಪರಿಸ್ಥಿತಿ ಎಂತದ್ದು?
ಅಧೋಗತಿ.
ಮತ್ತೆ ಈ ಎಲ್ಲವನ್ನೂ ನಾವು ವಿಚಾರ ಮಾಡಿ ಈಕೆಗೆ ಅರ್ಹುದಕ್ಕೆ ಬಂದ್ರೆ ನನ್ನ ಮೇಲೆ ಆಕ್ಷೇಪವನ್ನು ಮಾಡ್ತಾ ಇದ್ದಾಳೆ ಅಂತಾದ್ರೆ ಮತ್ತೆ ಇವಳು ಏನಾದ್ರೂ ನನಗಾಗಬೇಕಾದದ್ದು ಏನಿತ್ತು?
ಹೌದು, ಆರೋಪ ಅಪವಾದ ನಮಗೆಂತ
ಏನೋ ಮಾವನ ಮಗಳು ಇಷ್ಟರವರೆಗೆ ಅನ್ನ ಕೊಟ್ಟನ ಆಶಯ ಕೊಟ್ಟವ ಎನ್ನುವ ಕಾರಣಕ್ಕಾಗಿ ಏನೋ ಒಂದು ಹಿತು ವಚನ ಹೇಳುವುದಕ್ಕೆ ಬಂದ್ರೆ ನಾನು ಭಾಗ್ಯ ವಿಚಾರವಾಸ ಮಾಡಿದೆ ಎನ್ನುವ ಹಾಗೆ ಅಪವಾದ ಹೊರಿಸ್ತಾಳೆ ಅಂತಾದ್ರೆ ಅಗತ್ಯ ಉಂಟೇನು ನಮ್ಮ ಪಾಲಿಗೆ?
ಇಲ್ಲವೇ ಇಲ್ಲ.
ಯಾರು ಏನು ಬೇಕಿದ್ರು ಆಗ ಹೋಗ್ಲಿ, ನಾನು ಹೋಗ್ತಾ
ನಮಗೆ ಅಂತ ನಮ್ಗೆ ಯಾಕೆ ಯಾರ್ಯಾರ್ದು ಸುದ್ದಿ ನಮ್ಗೆ ಯಾಕೆ ಸಾಯಿ?
ಬಾವ ದಮ್ಮಯ್ಯ ಬಾವ, ಬೇಸರ ಮಾಡ್ಕೊಳ್ಬೇಡಿ. ಏನೋ ನನ್ನ ಬಾವ ತಮಾಷೆ ಮಾಡ್ತಾರೆ ಎನ್ನುವ ಕಾರಣಕ್ಕಾಗಿ ನಾನು ವಿನೋದ ಮಾಡಿದೆ ಬಾವ.
ತಮಾಷೆ ಮಾಡುವುದಕ್ಕೆ ನಾನು ಇವನು ಹಾಗೆ ಅಮಾಸೆಗೆ ಹುಟ್ಟಿದವನ?
ಇವು ಎಳ್ಳ ಅಮಾಸೆ, ಅವನು ಬರೇ ಅಮಾಸೆ, ನೀವು ಎಳ್ಳ ಅಮಾಸೆ ನೋಡುದವ.
ಹಾಗಿದ್ರೆ ಇವತ್ತೇ ಹುಟ್ಟಹಬ್ಬ ಮಾಡ್ಬೇಕು.
ನೀ ಸಮುದ್ರಕ್ಕೆ ಹೋಗಿ ನಿಂತ್ಕೋ ನೀನು.
ಎಂತದೇ?
ಬಾವ, ತಿಲಕರತ್ನನ ಕುರಿತಾಗಿ ವಿಶ್ವಾಸ ಇದ್ದ ನನಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಹೇಳಿದ್ರೆ ಏನು ಪ್ರಯೋಜನ ಹೇಳಿ? ತಿಲಕರತ್ನ ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟ. ಈ ರೀತಿ ಮೋಸ ಮಾಡ್ತಾರೆ ಎನ್ನುವ ಹಾಗೆ ಭಾವಿಸಿರಲಿಲ್ಲ. ಇಂಥ ಸ್ಥಿತಿ ಗತಿ ಬಂದ ಹೆಣ್ಣಿಗೆ ದಾರಿ ಏನು ಬಾವ?
ಯಾವುದು
ಸಾಯುವುದೊಂದೇ ಮಾರ್ಗ ಬಾವ, ಸಾಯುವುದೊಂದೇ ಮಾರ್ಗ.
ಕಸ್ತೂರಿ, ಕಸ್ತೂರಿ, ವಿಚಾರ ಮಾಡು ಕಸ್ತೂರಿ, ವಿಚಾರ ಮಾಡು.
ಸಾಯ್ತೇನೆ ನಾನು. ಏನು ವಿಚಾರ ಮಾಡು?
ವಿಚಾರ ಮಾಡಿದ್ರೆ ಮಾತ್ರ ಸಾಯುವವನು ಕ್ಷಣಕಾಲ ಬದುಕಬಲ್ಲ, ಕ್ಷಣಕಾಲ ಬದುಕಬಲ್ಲ.
ನನ್ನ ಬದುಕಿನಲ್ಲಿ ಯಾವ ವಿಚಾರ ಇಲ್ವೋ?
ಹತಾಶಳಾಗಬೇಡ, ಸಮಸ್ಯೆಗೆ ಸಾವೇ ಪರಿಹಾರ ಅಲ್ಲ. ನಿಜವಾಗ್ಲೂ ಅವನು ನಿನ್ನನ್ನು ಪ್ರೀತಿಸುವುದಲ್ಲ, ನಿನ್ನನ್ನು ಪ್ರೀತಿಸುವಂತ ವ್ಯಕ್ತಿಯೇ ಬೇರೆ ಇದ್ದಾನೆ.
ಯಾರು ಯಾರು?
ಈ ಅರಮನೆಯಲ್ಲೇ ಇದ್ದಾನೆ, ನಿನ್ನ ಕಣ್ಣೆದುರಿಗೆ ಇದ್ದಾನೆ ಕಸ್ತೂರಿ, ಕಣ್ಣೆದುರಿಗೆ.
ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಬೇರೆ ಹೋದ ಸ್ಥಳಕ್ಕೆ ಹೋಗ್ತಿರ್ತಾನೆ
ಆಯ್ತು, ಈಗ ನಾ ಅಭಿನಯ ಮಾಡಿದ್ದ,
ಅಲ್ಲದಿರ್ತಾನೆ. ಅಭಿನಯ ಯಾವ ಕಡೆ ಮಾಡ್ಬೇಕು ಗೊತ್ತಿಲ್ವಾ?
ನೀ ಯಾಕೆ ಆ ಕಡೆ ಹೋದೆ?
ಮತ್ ನಾನು ಇಲ್ಲೇ ಇದ್ದೇನೆ.
ನೀನು ಯಾರ್ಯಾರು ಅಲ್ಲ, ಇವ ನಿನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದಾನೆ ಗೊತ್ತುಂಟ?
ಹಾ, ನೀವು ಹೌದು ಕಸ್ತೂರಿ, ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೇನೆ. ವಿಷಯ ಹೇಳಬೇಕು ಅಂತ ಮೊನ್ನೆ ಗುರುಕುಲಕ್ಕೆ ಬಂದೆ ನಾನು.
ಮತ್ತೆ ಯಾಕೆ ಹೇಳಿಲ್ಲ?
ಅಲ್ಲಿ ನಿಮ್ಮ ಇಬ್ಬರ ಪ್ರೇಮ ಸಲ್ಲಾಪ ನಡೀತಾ ಇತ್ತ ಇಲ್ವಾ, ನೋಡ್ಕೊಂಡು ಸುಮ್ಮನೆ ಅರಮನೆಗೆ ಬಂದೆ. ಮೊನ್ನೆ ದಿವಸ ಮಾವ ಕರೆದು ಹೇಳಿದ್ದಾರೆ, ನಿನಗೆ ಕಸ್ತೂರಿಯನ್ನು ಕೊಟ್ಟು ಮದುವೆ ಮಾಡ್ತೇನೆ ಎನ್ನುವ ಹಾಗೆ.
ಹೌದೌದು.
ಅದಕ್ಕೆ ನೀವೇನ್ ಹೇಳಿದ್ರಿ?
ನಾನು ಆದಿತ್ತು ಅಂತ ಹೇಳಿದ್ದೇನೆ.
ಈಗ
ನಾನು ಮದುವೆಗೆ ಒಪ್ಪಿದವನಿದ್ದೇನೆ.
ಅಯ್ಯೋ, ಈ ಪ್ರೀತಿ ವಿಷಯ ಹೇಳಬೇಕು ಅನ್ನೋ ಆಸೆ ಇದ್ದಿತ್ತು ಅವನಿಗೆ, ಏನ್ ಮಾಡುವ ಹೇಳು?
ನಾನು ಅರಮನೆಯಲ್ಲಿದ್ದೆ, ನೀವು ಗುರುಕುಲದಲ್ಲಿದ್ದೆ.
ಹಾಗಂತ ಅವನೇನು ಗುರುಮಠಕ್ಕೆ ಬರ್ಲಿಲ್ಲ ಅಂತಲ್ಲ, ಎಲ್ಲೋ ಒಂದು 2 ವರ್ಷ ಬಂದು ಹೋಗಿದ್ದ, 2 ವರ್ಷದ ಹಿಂದೆ ಬಂದಿದ್ದಾನೆ.
ಅಲ್ಲ ಹಾಗೆ
ಬಾವ, ತನ್ನ ತಮ್ಮ ಪ್ರೀತಿಸಿ ಮದುವೆಯಾಗುವ ತೀರ್ಮಾನದಲ್ಲಿ ಇದ್ದಾನೆ ಎನ್ನುವ ವಿಚಾರ ಗೊತ್ತಿದ್ದು ನೀವು ನನ್ನನ್ನೀಗ ಮದುವೆಗೆ ಒಪ್ಪಿದ್ದ.
ಪ್ರೀತಿಯೆಲ್ಲ ಯಾರು ಯಾರು ಮಾಡ್ಬೋದು.
ಅದೆಲ್ಲ ಈ ಕಾಲಕ್ಕೆ ಸಹಜವಪ್ಪ.
ಅಷ್ಟೇ.
ನಾನು ಸಾವಿರಾರು ಜನ ಪ್ರೀತಿ ಮಾಡ್ಲಿಲ್ವ?
ಹೌದು.
ಬೇಡ ಬೇಡ, ನನಗೆ ಮದುವೆ ಬೇಡ.
ಹಾಗೆ
ಇವತ್ತಿನ ದಿನ ತಿಲಕರತ್ನ ನನ್ನನ್ನು ನಂಬಿಸಿ ಮೋಸ ಮಾಡಿದ, ಭಾರ್ಗವಿ ಸಹವಾಸ ಮಾಡಿದ. ನಾಳೆ ದಿನ ಅದೇ ಭಾರ್ಗವಿಯಲ್ಲಿಗೆ ನೀವು ಹೋಗುದಿಲ್ಲ ಅಂತ ಹೇಗೆ ನಂಬುವುದು? ನಾಡಿದ್ದು ಅವನು ನನ್ನ ಮಾತಿನಿಂದ ಮೋಸ ಮಾಡಬಹುದು. ಹಾಗಾಗಿ ಈ ಗಂಡಸರ ಜಾತಿಯನ್ನೇ ನಂಬುವುದಿಲ್ಲ ನಾವು.
ಅಂತ ಮುಗಿದೋಯ್ತು. ಆಯಸ್ಸು ತೀರದವ್ರ ಜೊತೆಗೆ ಬಂದ್ರೆ ಎಲ್ಲರಿಗೂ ಒಂದು ಗುಟ್ಟಕ್ಕೆ ನೀರಂತೆ.
ಯಾಕೆ?
ನಿಮ್ ಜೊತೆಗೆ ಬಂದು ನನಗೂ ಏನ್ ಹೇಳಿದ್ಲು ಗೊತ್ತುಂಟವಳು?
ಏನು?
ಈ ಗಂಡಸರು ಜಾತಿನೇ ನಂಬುದಿಲ್ಲ ಅಂತ ಹೇಳ್ಬಿಟ್ಲವೆ.
ಛೇ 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 ಛೇ, ಅದಕ್ಕೆ ನೀ ತಲೆ ಬಿಸಿ ಮಾಡ್ಕೊಳ್ಬೇಕಾದಿಲ್ವಾ?
ಮತ್ತೆ
ಅವಳು ಹೇಳಿದ್ದು ಗಂಡಸರ ಜಾತಿ ನಂಬುವುದಿಲ್ಲ ಅಂತ.
ಹೌದು.
ಅದಕ್ಕೆ ನೀನ್ ಯಾಕೆ ತಲೆ ಬಿಸಿ ಮಾಡ್ಕೊಳ್ತಿ?
ಅಂದ್ರೆ ನಾನು ಗಂಡಸೇ ಅಲ್ವಿ? ಏನು ಮಾಮ ಯಾವುದು, ನಾನು ಗಂಡಸಲ್ಲ, ಇನ್ನು ತರಳ ಪುಟ್ಟ ಹುಡುಗ ಬಾಲಕ.
ಏನು? ಹಾಗೆ ಹೇಳ್ಕೊಂಡೇ ಇಷ್ಟು ವರ್ಷ ಕಳೆದೆ ನೀನು ಅಲ್ಲ? ಅವಳಿಗೆ ಅರ್ಥ ಆಗ್ಬೇಕಲ್ವೇನೋ?
ಹೌದೌದು,
ಕಸ್ತೂರಿ, ನಾನ್ ನಿನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೇನೆ ಗೊತ್ತಾ? ನನ್ನ ದೇಹದ ಕಣ ಕಣದಲ್ಲೂ ನೀನೇ ತುಂಬಿದ್ದೀಯ.
ಕಣ ಕಣದಲ್ಲೂ ಕೇಸರಿ ಕಸ್ತೂರಿ ಕಸ್ತೂರಿ.
ಹೌದು, ನಿನಗೆ ಇನ್ನೂ ವಿಶ್ವಾಸ ಬರುವುದಿಲ್ಲ ಅಂತ ಆದ್ರೆ ಇದು ನಾನೆಷ್ಟು ಪ್ರೀತಿಸ್ತೇನೆ.
ಏನ್ ಮಾಡ್ಕೊಂಡ್ಯೋ ಏನ್ ಮಾಡ್ಕೊಂಡ್ಯೋ?
ಕೈ ಕುಯ್ಕೊಳ್ತಾ ಇದ್ದೀನೋ,
ಜೋಗದ ಜಲಪಾತದಂತೆ ಧುಮ್ಮುಕ್ಕಿ ಹರಿತಾ ಉಂಟಲ್ಲೋ.
ನನ್ನ ದೇಹದಲ್ಲಿ ರಕ್ತ ಉಂಟಲ್ಲ.
ನೋಡ್ತೇನೆ ರಕ್ತವೇನ? ಉಪ್ಪುಪ್ಪುಂಟು ಮರೆಯ. ಹೌದೌದು ಹೌದು, ಅಲ್ಲಿ ನೋಡಿದೆ ಅಲ್ಲ, ಬಿಸಿ ಉಂಟು.
ಸರಿ ನೋಡ, ಸಿಹಿ ಉಂಟ.
ಬಹುಶಃ ನಿನ್ನ ರಕ್ತದಲ್ಲಿ ಬಿಳಿ ರಕ್ತ ಕಣ ಕಡಿಮೆ ಆಗಿದೆ. ಇನ್ನು ಮುಂದೆ ನೀ ಸಿಹಿ ತಿಂದು ಒಣಗಿ ಸತ್ತು ನೆಗೆದು ಬಿದ್ದು ಹೋಗ್ತಿ.
ಒಂದೇ ಹಾಕ್ತೇನೆ ಮಗನೇ. ಸತ್ಯ ಹೇಳು, ಇದನ್ನ ಬಾಯಿಗೆ ತಾಕ್ಸಿದ್ದೆ ಸಿಹಿ ಅಥವಾ ಹುಳಿ ಅಥವಾ ಉಪ್ಪು ಅನಿಸ್ತಾ, ಅಥವಾ ಸ್ವಲ್ಪ ಉಪ್ಪಿನಕಾಯಿ ಇದ್ರೆ ಒಳ್ಳೇದಿತ್ತು ಅನಿಸ್ತಾ?
ಎಷ್ಟು ಬೇಗ ಗೊತ್ತಾಯ್ತು?
ಅದ್ರಲ್ಲೇ ಎಷ್ಟೊತ್ತಿಗೆ ಇರ್ತೀಯ? ಅವಳಿಗೆ ಅರ್ಥ ಆಗ್ಬೇಕಲ್ವನ?
ಏನೇ ಅದು ಪ್ರೀತಿಯ ಹುಚ್ಚು ಭಾವನದ್ದು
ಹೌದು, ಪ್ರೀತಿಯೇ ಹುಚ್ಚು, ಪ್ರೇಮಿಸುವುದು ಮತ್ತು ಹುಚ್ಚರು.
ಅಲ್ಲ. ಪ್ರೀತಿಗಾಗಿ ಕೈವೇಡನ್ನು ಕತ್ತರಿಸಿಕೊಂಡ್ರು ಬಾಬಾ.
ಕೈ ಅಂತ
ಸುರತಿನಿ ಬಯಸಿದರೆ ಹೃದಯವಾಗಿತ್ತಿಡುವ
ವಿಚಾರ ಮಾಡಿ
ಅಯ್ಯೋ,
ಹೃದಯ ಮೊದಲು ಕಿತ್ತಿಟ್ರೆ ಉಳಿದಿದ್ದೆಲ್ಲ ಕಿತ್ತಿಡುವುದೆಷ್ಟೊತ್ತಿಗೆ? ಗಣಪತಿ ಪೂಜೆಯಿಂದ ಪ್ರಾರಂಭ, ಕಾಲ್ಬೇಳೆ ಶುರು ಮಾಡಿ.
ವಿಭುವದನೆ ಪ್ರೇಮಕ್ಕಾಗಿ ಕಣ್ಣ ಕೊಡುವ ಪುನರಾಗಿ ಗೆತ್ತಿ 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 ಮುಂದಿಡುವ. ಇದು ಸತ್ಯ ನುಡಿ, ಇದು ಸತ್ಯ ನುಡಿ ನಿನ್ನ ಪ್ರೇಮಗಾದಿರುವ. ಆ ಆ.
ಓ ಕಸ್ತೂರಿ, ಈ ಪ್ರತಾಪರುದ್ರ ನಿನ್ನನ್ನೆಷ್ಟು ಪ್ರೀತಿಸ್ತಾ ಇದ್ದಾನೆ ಎಂದು ಗೊತ್ತಾಯ್ತಲ್ಲ.
ಏನ ಇದು ನಿನ್ನದು ಅವತಾರ? ಎಲ್ಲ ಕೈ ಬೆರಳನ್ನು ಕತ್ತರಿಸಿಕೊಂಡ್ರು
ನಿನಗಾಗಿ, ನಿನ್ನ ಪ್ರೀತಿಗಾಗಿ.
ನನಗಾಗಿ.
ಮತ್ತೆ ಕೈ ಬೆರಳು ಏನು, ತನ್ನ ಕಾಲು ಬೆರಳನ್ನೇ ಕತ್ತರಿಸಿಕೊಟ್ಟರು ಕೊಟ್ಟ.
ಯಾರಿಗಾಗಿ ವಿಪುಲ?
ನಿನಗಾಗಿ, ನಿನ್ನ ಪ್ರೀತಿಗಾಗಿ.
ಅಯ್ಯಯ್ಯೋ,
ಅಲ್ಲ, ತನ್ನ ಪಾದವನ್ನೇ ತುಂಡು ತುಂಡು ಮಾಡಿಕೊಟ್ಟರು ಕೊಟ್ಟ.
ಯಾರಿಗಾಗಿಯೋ?
ನಿನಗಾಗಿ, ನಿನ್ನ ಪ್ರೀತಿಗಾಗಿ.
ಅಯ್ಯಯ್ಯೋ,
ತನ್ನ ಮೊಣಕಾಲು ಗಂಟನ್ನೇ ಜಜ್ಜಿ ಪುಡಿಪುಡಿ ಮಾಡಿಕೊಟ್ಟರು ಕೊಟ್ಟ.
ಯಾರಿಗಾಗಿ?
ನಿನಗಾಗಿ, ನಿನ್ನ ಪ್ರೀತಿಗಾಗಿ.
ಅಯ್ಯಯ್ಯೋ,
ತನ್ನ ತೊಡೆ ಮಾಂಸವನ್ನೇ ಕಿತ್ತು ಉಪ್ಪಿನಕಾಯಿ ಮಾಡ್ಕೊಂತ ಕೊಟ್ಟರು ಕೊಟ್ಟ.
ಯಾಕಾಗಿ ವಿಪುಲ?
ನಿನಗಾಗಿ, ನಿನ್ನ ಪ್ರೀತಿಗಾಗಿ. ತನ್ನ ಕರುಳನ್ನೇ ಬಗೆದು ಮಾಲೆ ಮಾಡಿ ಹಾಕಿದ್ರು ಹಾಕದ.
ಅಯ್ಯೋ, ಯಾರಿಗಾಗಿ ವಿಪುಲ?
ನಿನಗಾಗಿ, ನಿನ್ನ ಪ್ರೀತಿಗಾಗಿ ಮೊಳ್ಳವ ಏನು ಮಾಡ್ರು ಮಾಡ್ದ.
ಹೌದು ಕಸ್ತೂರಿ, ನೀ ಹೂ ಅಂತ ಹೇಳ್ತೀಯ ಅಂತಾದ್ರೆ ಇವನ್ ತಲೆ ಕತ್ತರಿಸಿ ಆದ್ರೂ ನಿನ್ನ ಪಾದದ ಬುಡದಲ್ಲಿ ಇಡ್ತೇನೆ ಕಸ್ತೂರಿ.
ಅವನ ತಲೆ ಯಾರಿಗಾಗಿ ಬಾಬಾ?
ಪ್ರೀತಿಗಾಗಿ.
ಪ್ರೀತಿಗಾಗಿ. ಅವನು ಹುಡುಗಾಡ ಅಭಿನಯ ಮತ್ತೆ ಹೌದಲ್ಲ, ಪ್ರೀತಿಗಾಗಿ ವಿಷಯ ಹೌದು, ಬೇಡ ಅಂತ ಹೇಳುವುದಿಲ್ಲ.
ಹ್ಮ್ ಹಾ ಹ್ಮ್
ಈ ನನ್ನ ಅಂಗಾಂಗ ಇನ್ನೊಬ್ಬರಿಗೆ ಸಮರ್ಪಣೆ ಆಗ್ತದೆ ಅಂತ ಆದ್ರೆ ಸಂತೋಷ ಪಡ್ತೇನೆ ನಾನು.
ಹ್ಮ್ ಏನ?
ಆದ್ರೆ ವಿಚಾರ ಮಾಡು, ಯಾವಾಗ ಅಂತುಂಟು ನಿನ್ನ ಸರ್ವ ಅಂಗಾಂಗವೂ ಖರ್ಚಾಗಿ ಆಗಲೂ ಅವಳು ಪ್ರೀತಿಗೆ ಒಪ್ಪದೇ ಇರುವಾಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನನ್ನ ಅಂಗಾಂಗವನ್ನ ದತ್ತು ತಗೊಳ್ಬಹುದೇ ವಿನಃ ಅಲ್ಲಿವರೆಗೆ ನನ್ನ ಅಂಗಾಂಗದ ಮೇಲೆ ನಿನಗೆ ಯಾವ ಹಕ್ಕೂ ಇರುವುದಿಲ್ಲ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಸ್ವಲ್ಪ ಸುಮ್ಮನಿರ್ತೀಯನ? ನನ್ನ ಅಂಗಾಂಗ ಎಲ್ಲ ಖರ್ಚಾದ ಮೇಲೆ ನಿನ್ನ ಅಂಗಾಂಗ ಕತ್ತರಿಸ್ಲಿಕ್ಕೆ ಬೇರೆ ಜನ ಇರುವುದಿಲ್ಲ.
ಅತಿಥಿಗಳಿಗೆ ಹೇಳುವ
ಅತಿಥಿಗಳು ಕರೆಸ್ಲಿಕ್ಕೆ ಮೊಳ್ಳಲ್ಲ ನಮ್ಗೆ. ಹಾಗಾಗಿ ಮೊದಲೇ ಕತ್ತರಿಸ್ಕೊಂಡು ಆಮೇಲೆ ನಾನು ಕತ್ತರಿಸಿ ತೋರಿಸ್ತೇನೆ. ಹಾ, ಇವಳಿಗೆ ಗೊತ್ತಾಗ್ಬೇಕಲ್ವ?
ಇದು ನೋಡು, ನಿನಗಾಗಿ ಹೃದಯವನ್ನೇ ಕಿತ್ತು ಕೊಟ್ಟರು ಕೊಟ್ಟ.
ಆಂಜನೇಯನಾಗು.
ದೊಡ್ಡ ಹನುಮಂತ ಅಂತ ದೊಡ್ಡ ಮನುಷ್ಯ.
ಏ ಹಾ ಹಾ
ವಿಪುಲ, ಪ್ರೀತಿಗಾಗಿ ಹೃದಯವನ್ನೇ ಬಗೆದು ತೋರಿಸ್ತಾನ ನೋಡೋಣ ಹಾಗಾದ್ರೆ.
ಹೌದು, ಎಂತ ಬಗೀಚೆ ಹೃದಯ ಬೈಗೆ ಮೀನ ಅದು ಬಗಿಲಿಕ್ಕೆ ಹೌದಲ್ಲ?
ಹೃದಯ ಭಾಗ ತೋರಿಸ್ತೇನೆ. ಮೈಗೆ ಮೀನು ನೀ ತಿನ್ನು. ಹಾ, ಅಂತದ್ಕೆ ಬಾಯ ಕುಣಿ.
ಏನು ವಿಪುಲ ಇದು?
ವಿಚಾರ ಮಾಡು, ನಿನಗೆ ಹೃದಯ ಬೇಕಾ, ಹೃದಯವಂತ ಬೇಕಾ?
ಅಯ್ಯೋ, ನನಗೆ ಹೃದಯವಂತ ಬೇಕು.
ಹಾಗಾದ್ರೆ ಇವನಿಗೆ ಒಂದಿನಕ್ಕಾರು ಹೃದಯ ಬೇಕು.
ಉಳಿದ ದಿವಸಕ್ಕೆ ಅಂತ ಮಾಡುದ?
ಮದುವೆ ಒಂದು ಆಗ
ಬೇಡ ಬಾಬಾ, ನನಗೆ ಮದುವೆ ಬೇಡ. ನಾನು ಯಾರನ್ನು ಮದುವೆ ಆಗುದಿಲ್ಲ. ನನ್ನ ಮನಸ್ಸು ಚಂಚಲಾಗಿ ಹೋಗಿದೆ ನನಗೆ.
ಮಾವ ಮದುವೆ ಮಾಡಿಸ್ತೇನೆ ಹೇಳಿದ್ದಾರೆ ಕಸ್ತೂರಿ.
ಬಾಬಾ, ಮಾವ ಹೇಳಿದ್ದ, ಮಾವ ಮದುವೆ ಆಗುದ, ನಾನು ಮದುವೆ ಆಗುದ?
ಹೌದು, ಅದಕ್ಕಾಗಿ ನಿನ್ನೆ ಹೇಳಲಿಕ್ಕೆ ಬಂದದ್ದು.
ನನಗೆ ಮನಸ್ಸು ಬೇಕಾ ಬೇಡವಾ?
ಮನಸ್ಸು ಮೂಡ್ಲಿ ಈಗ.
ಅಯ್ಯೋ, ಮೂಡುದಂದ್ರೆ ನೀನು ಹೇಳಿದಾಗ ಮೂಡುದಲ್ವ, ಅದರಿಂದ ತಾನು ಅಂತರಾಳದಿಂದ ಮೂಡಬೇಕದು.
ಇವ ತಂತ್ರ ಯಾವ್ದಿದ್ದು ಬರ್ಲಿ ಅದು.
ನಿನ್ನ ಹತ್ರ ಬಂದ್ರೆ ನನಗೆ ಮೂಡುದಲ್ಲ, ನಿಂತ್ಕೊಳ್ಳಿಕ್ಕೂ ಅಸಹ್ಯ ಆಗ್ತದೆ.
ದೂರ ನಿಂತ್ಕೊಂಡ್ರೆ ಮದುವೆ ಆಗ್ತೀಯಾ?
ಬೇಡ ಬಾಬಾ, ತಮ್ಮಯ್ಯ ಬಾಬಾ.
ಬೇಡ ಅಂದ್ರೆ ಮದುವೆ ಆಗ್ತೀಯಾ? ತಮ್ಮ ಅಂದ್ರೆ ಮದುವೆ ಆಗ್ತೀಯಾ? ಬೇಡ ಅಂದ್ರೆ ಮದುವೆ ಆಗ್ತೀಯಾ?
ಬಾಯಲ್ಲಿ.
ಅಯ್ಯೋ ದೇವ್ರೆ, ಅಲ್ಲ ನನಗೇನಾಗಿದೆ?
ಹಾ.
ಇವರೆಲ್ಲ ಒಟ್ಟಾಗಿ ನನ್ನ ಏನ್ ಮಾಡ್ತಾ ಇದ್ದಾರೆ?
ಹೌದು.
ಯಾರ ಮಾತನ್ನು ನಂಬಬೇಕು, ಯಾರ ಮಾತನ್ನು ಬಿಡ್ಬೇಕಂತ ಅರ್ಥ ಆಗೋದಿಲ್ಲ ನನಗೆ.
ಹಾ.
ಸಂಪೂರ್ಣ
ಹಾ.
ವಿಚಾರ ಮಾಡು. ವಿಚಾರ ಮಾಡಿದ್ರೆ ಮಾತ್ರ ಅದರ ಆಳ ಏನು, ಮೂಲ ಏನು, ಬೇರೆ ಏನು ಅಂತ ನಮಗೆ ಸಿಗ್ತದೆ.
ವಿಪುಲ, ನೀನು ಸತ್ತ ಹಾಳಾಗಿ ನಿನ್ನ ಹೆಣದಲ್ಲಿ ಹುಳ ಆಗ್ಲಿಲ್ವರ?